Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕೊಡ್ತಾ ಇದ್ದಾರೆ, ನೋಡ್ಕೊಂಡು ಮತ್ತೆ ನಾನು ನಿಮ್ಮನ್ನು ಕನೆಕ್ಟ್ ಆಗ್ತೀನಿ. ಮೈಸೂರಿನಲ್ಲಿ rahul gandhi ಭೇಟಿ ವಿಚಾರ, ಬೆಂಗಳೂರಿನಲ್ಲಿ D C M D K she ಪ್ರತಿಕ್ರಿಯೆ ಕೊಡ್ತಾ ಇರೋದು. ನಾವು ಭೇಟಿ ಆಗೋದು ಸಹಜ, ಮಾತಾಡೋದು ಸಹಜ, ಪ್ರೋಟೋಕಾಲ್ ಪ್ರಕಾರ ಗೌರವ ಕೊಡೋ ಬಗ್ಗೆ ಚರ್ಚೆ. ಯಾರಾದ್ರೂ ಸಾರ್ವಜನಿಕವಾಗಿ ಚರ್ಚೆ ಮಾಡ್ತಾರಾ? ಏನೋ ಆಫ್ the record ಹೇಳಿದ್ರು ಅಂತ ಗೊಂದಲ ಅನ್ನೋದನ್ನು ಅವರು ಪ್ರತಿಕ್ರಿಯಿಸ್ತಾ ಇದ್ದಾರೆ.
ನಾನು ಕಾಂಗ್ರೆಸ್ ಅಧ್ಯಕ್ಷ, ಅವರು ನಮ್ಮ ಲೀಡರ್ ಆಫ್ the opposition, ಅವರು ಕಾಂಗ್ರೆಸ್ ಅಧ್ಯಕ್ಷ. ನಾವು ಭೇಟಿ ಮಾಡೋದು, ನಾವು ಮಾತಾಡೋದು, ನಾವು ಅವ್ರಿಗೆ ಗೌರವ ಕೊಡೋದು, ಪ್ರೋಟೋಕಾಲಲ್ಲಿ ಹೋಗಿ ರಿಸೀವ್ ಮಾಡೋದು, ಇವೆಲ್ಲ ನಾನು ಪಬ್ಲಿಕಲ್ಲಿ ಚರ್ಚೆ ಮಾಡ್ತಾರಾ? ನೀವೇನೋ ಸುಮ್ಮನೆ ನಿಮ್ ನಿಮ್ಗೆ ಇಷ್ಟ ಬಂದಂಗೆ ಯಾರ್ಯಾರೋ ಹೇಳಿದ್ರು ಅಂತ, ಆಫ್ the record ಹೇಳಿದ್ರು, ಆಫ್ the record ಹೇಳಿದ್ರು ಅಂತ ಸುಮ್ಮನೆ ಏನೋ ನಿಮ್ಮ ಗೊಂದಲ ನೀವು ಕ್ರಿಯೇಟ್ ಮಾಡಿಕೊಂಡು ನಿಮ್ಮ ಟಿ ವಿಗಿರೋಂಥ ಇದನ್ನ ಗೌರವನ ನೀವು ಹಾಳು ಮಾಡ್ಕೋತಾ ಇದ್ದೀರಿ ಹೊರತು ಯಾವ ಸಂದೇಶನೂ ಇಲ್ಲ. ಭೇಟಿ ಮಾಡಿದ್ದೀವಿ, ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ದಾರೆ, ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ನಮ್ಮ ಇದ್ರ ಬಗ್ಗೆ, ನರೇಗಾ ಬಗ್ಗೆ ಏನೇನು ಮ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅದನ್ನೆಲ್ಲ ತಿಳಿಸಿದ್ದೀವಿ. ಈ ರಾಜ್ಯದಲ್ಲಿ ಆಗ್ತಾ ಇರೋಂಥ ಬಿ ಜೆ ಪಿ ಅವ್ರ ರಾಜ
ಇದೇ ಸಂದರ್ಭದಲ್ಲಿ ಈ ಪ್ರಯತ್ನ ವಿಫಲವಾದ್ರೂ ಪ್ರಾರ್ಥನೆ ವಿಫಲ ಆಗಲ್ಲ ಹೀಗಂತ ಪೋಸ್ಟ್ ಹಾಕಿದ ಬಗ್ಗೆ ಡಿ ಕೆ she ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇದೇನು ಹೊಸದೇನಲ್ಲ, ಮೊನ್ನೆ ಒಕ್ಕಲಿಗ ಬಿಸ್ನೆಸ್ ಕಾರ್ಯಕ್ರಮಕ್ಕೆ ಹೋಗಿದ್ದೆ, ಅಲ್ಲಿ ಅನುಭವದ ಮಾತು ಹೇಳ್ದೆ, ನಾನು ಯಾವುದನ್ನು ಆನ್ ರೆಕಾರ್ಡ್ ಇಡಲ್ಲ ಅಂತ ಹೇಳಿದ್ದಾರೆ.
ನಾನು ಮೊದಲೇ ಇದರ ಈ ವಸ್ತೇನಲ್ಲ ರೀ, ಮೊನ್ನೆ ಇದಕ್ಕೆ ಹೋಗಿದ್ದೆ, ನಮ್ಮ ಒಕ್ಕಲದ ಬಿಸ್ನೆಸ್ ಮೆನ್ ಇದಕ್ಕೆ ಹೋಗಿದ್ದೆ, ಅವ್ರಿಗೆ ಹೇಳ್ದೆ ನಾನು ಅಷ್ಟೇ. ನನ್ನ ಅನುಭವಗಳನ್ನ ಸುಮಾರು ಒಂದು ಇಪ್ಪತ್ತು ನಿಮಿಷ ಮಾತಾಡಿದೆ, ಅದನ್ನು ಟ್ವೀಟ್ ಮಾಡಿದೆ.
ಸರ್, ಡೆಲ್ಲಿಗೆ ಹೋಗ್ತೀರಾ ಸರ್?
ಹದಿನಾರನೇ ತಾರೀಕು ಡೆಲ್ಲಿಗೆ ಹೋಗ್ತಾ ಇದ್ದೀನಿ.
ಸರ್, ಆನ್ ಹೇಳ್ದೆ.
ಟ್ವೀಟ್ ಮಾಡಿದಿರಾ, ಪ್ರಾರ್ಥನೆ ಫಲ ಸಿಗುತ್ತೆ ಅನ್ನುವಂಥ ಮಾತನ್ನ ಹೇಳಿದ್ರು.
ನಾನು ಮೊದಲೇ ಇದರ ಈ ವಸ್ತೇನಲ್ಲ ರೀ.
ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಡಿ ಕೆ ಶಿವಕುಮಾರ್ ಅವರು ಹೇಳ್ತಾ ಇದ್ರು ಇಲ್ಲ ಸಲ್ಲದನ್ನು ಹುಟ್ಟಿಸ್ಕೊಳ್ಳೋದು, ನಾವು ಸುಮ್ಮನೆ ಪ್ರೋಟೋಕಾಲ್ ಏನಿತ್ತು ಅದನ್ನು ಮಾತಾಡಿಸಿದ್ವಿ ಅಂತ. ಪ್ರೋಟೋಕಾಲ್ ಸಿ ಎಂ ಮತ್ತು ಡಿ ಸಿ ಎಂ ಇಬ್ಬರೂ ಒಟ್ಟಿಗೆ ಸ್ವಾಗತ ಮಾಡೋದು. ನೀವು ಸ್ವಲ್ಪ ದೂರದಲ್ಲಿ ನಿಂತ್ಕೊಳ್ಳಿ, ನಾನು ಮಾತಾಡಿ ಬರ್ತೀನಿ, ನಾನು ಸ್ವಲ್ಪ ಮಾತಾಡೋಕ್ಕಿದ್ದೆ, ನೀವು ದೂರ ನಿಂತ್ಕೊಳ್ಳಿ ಅನ್ನೋದಲ್ಲ ಪ್ರೋಟೋಕಾಲ್. ಸೊ ಈ ಗೌಪ್ಯ ಮಾತುಕತೆ ಸಿಕ್ಕಿದ ಗ್ಯಾಪಲ್ಲಿ ಮಾತಾಡಿರೋದ್ರ ಬಗ್ಗೆ ಯಾವ ಥರ ಚರ್ಚೆ ಶುರು ಆಗಿದೆ, ಅದನ್ನ ಹೆಂಗೆ ನಾವು ಮಾತಾಡಿಲ್ಲ ಅನ್ನೋವಂಥ ಬಿಂಬಿಸಿಕೊಳ್ಳುವಂಥ ಪ್ರಯತ್ನದಲ್ಲಿದ್ದಾರೆ ಅಂತ.
ನಿತಿನ್, ನಿನ್ನೆ ಮೈಸೂರಿನಲ್ಲಿ rahul gandhi ಅವರನ್ನ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಭೇಟಿಯನ್ನ ಮಾಡ್ತಾರೆ. ಕೆಲವೇ ನಿಮಿಷ, ಒಂದೆರಡು ನಿಮಿಷಗಳಷ್ಟೇ ಆ ಸಂದರ್ಭ ಇದ್ದಿದ್ದು, ಸಮಯಾವಕಾಶ ಇದ್ದಿದ್ದು. ಆ ಸಂದರ್ಭದಲ್ಲೇ ತಮ್ಮ ವಿಚಾರ ಏನು ಹೇಳಬೇಕು ಅವ್ರಿಗೆ ಅದನ್ನು ಮುಟ್ಟಿಸಿದ್ರು. ಅಲ್ಲಿ ಬೇರೆ ಇನ್ನೇನು ಚರ್ಚೆ ಆಗಿಲ್ಲ. ಉಪಮುಖ್ಯಮಂತ್ರಿಗಳು ಸಿ ಎಂ ಕುರ್ಚಿಯ ವಿಚ ಆಸೆಯನ್ನ ವ್ಯಕ್ತಪಡಿಸಿದ್ದಾರೆ. ಮತ್ತೊಂದು ಕಡೆ ಸಿದ್ದರಾಮಯ್ಯ ಅವರು ಸಂಪುಟ ಪುನರ್ರಚನೆಯ ಬಗ್ಗೆ ವಿಷಯವನ್ನ ಪ್ರಸ್ತಾಪ ಮಾಡಿದ್ದಾರೆ. ಸೊ ಇದೇ ಇಬ್ಬರಿಂದಲೂ ಕೂಡ ಅವರು ಪ್ರತ್ಯೇಕವಾಗಿ ಮಾತುಕತೆಯನ್ನು ನಡೆಸಿದಂಥವ್ರು, ನೀವು ದೆಹಲಿಗೆ ಬನ್ನಿ, ನಂತರ ಇದರ ಬಗ್ಗೆ ಚರ್ಚೆ ಮಾಡೋಣ ಅನ್ನುವಂಥ ಭರವಸೆಯನ್ನ rahul gandhi ಅವರು ಕೊಟ್ಟಿದ್ದಾರೆ. ಆ ಒಂದು ವಿಚಾರ ಏನಿದೆ, ಆ ದೃಶ್ಯಗಳೇನಿದೆ, ಅದು ನಿನ್ನೆಯಿಂದಲೂ ಕೂಡ ಮಾಧ್ಯಮಗಳಲ್ಲಿ ಬೇರೆ ಬೇರೆ ರೀತಿಯಾಗಿ ವ್ಯಾಖ್ಯಾನಗಳಾಗ್ತಾ ಇದೆ. ಅದಕ್ಕೆ ಇವತ್ತು DK Shivakumar ಅವರು ಕೂಡ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ನಾವು rahul gandhi ಪ್ರತಿಪಕ್ಷ ನಾಯಕರಾಗಿದ್ದಾರೆ ಲೋಕಸಭೆಯಲ್ಲಿ, ನಾನು ಇಲ್ಲಿ ಪಕ್ಷದ ಅಧ್ಯಕ್ಷನಾಗಿದ್ದೇನೆ, ಹಾಗಾಗಿ ಪ್ರೋಟೋಕಾಲ್ ಪ್ರಕಾರ ಅವರನ್ನ ಭೇಟಿ ಮಾಡಿದ್ದೇವೆ. ಭೇಟಿ ಮಾಡಿ ನಾವು ಆಫ್ the record ಅಂತೇಳಿ ನೀವು ಇಲ್ಲ ಸಲ್ಲದನ್ನ ಹಾಕ್ತಾ ಇದ್ದೀರಿ. ಇವತ್ತು ಮಾಧ್ಯಮಗಳಿಗೆ ನೀವು ಹಾಕುವ ಮೂಲಕ ನಿಮ್ಮ ಮಾಧ್ಯಮಗಳ ಘನತೆಯನ್ನೇ ನೀವು ಗೌರವವನ್ನು ಹಾಳು ಮಾಡ್ತಾ ಇದ್ದೀರಿ. ಹಾಗಾಗಿ ಯಾವುದೇ ಆಫ್ the record ಅಥವಾ ಆನ್ the record ಅಲ್ಲಿ ಏನೂ ಚರ್ಚೆ ಆಗೋದಿಲ್ಲ. ನಾನು ಯಾವತ್ತಿದ್ರೂ ಕೂಡ ಆನ್ the record ಮಾತನಾಡುವಂಥವನು, ಹಾಗಾಗಿ ಸುಮ್ಮನೆ ಇಲ್ಲ ಸಲ್ಲದನ್ನು ಹಾಕಬೇಡಿ ಅಂತೇಳಿ ಮಾಧ್ಯಮಗಳಿಗೂ ಕೂಡ ಇವತ್ತು ಕಿವಿ ಮಾತನ್ನ ಹೇಳಿದ್ದಾರೆ DK Shivakumar. ಸೊ ಈಗ ಹದಿನಾರರಂದು ನಾನು ದೆಹಲಿಗೆ ಭೇಟಿಯನ್ನು ಕೊಡ್ತೇನೆ ಅನ್ನುವಂಥ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಬಹಳಷ್ಟು ಕುತೂಹಲ ಕುತೂಹಲ ಇರುವಂಥದ್ದು. ಹದಿನಾರರಂದು ಅವರು ಅಸ್ಸಾಂ ವಿಧಾನ ಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ವೀಕ್ಷಕರನ್ನಾಗಿ ನೇಮಕ ಮಾಡಿರೋದ್ರಿಂದ ವೀಕ್ಷಕರ ಸಭೆ ನಡೀತಾ ಇದೆ ದೆಹಲಿಯಲ್ಲಿ. ಆ ಸಭೆಯಲ್ಲಿ ಅಟೆಂಡ್ ಆಗೋದಕ್ಕೆ DK Shivakumar ಕೂಡ ಹೋಗ್ತಾ ಇದ್ದಾರೆ. ಆ ಸಂದರ್ಭ rahul gandhi ಅವರು ಭೇಟಿಗೆ ಏನಾದರೂ ಅವಕಾಶ ಸಿಕ್ಕಿದ್ದೇ ಆದ್ರೆ ಆಗ ಅಲ್ಲಿ ಸಮಗ್ರವಾಗಿ ಚರ್ಚೆಯನ್ನ ಮಾಡಬಹುದು. ತಮ್ಮ ಮನಸ್ಸಿನಲ್ಲಿ ಇರುವಂಥದ್ದೇನು, ಪಕ್ಷ ಸಂಘಟನೆ ವಿಚಾರ ಇರ್ಬೋದು, ರಾಜ್ಯಕಾರಣದಲ್ಲಿ ನಡೀತಾ ಇರೋ ರಾಜ್ಯ ರಾಜಕಾರಣದ ವಿಚಾರಗಳಿರ್ಬೋದು, ಪ್ರತಿಪಕ್ಷದಲ್ಲಿ ಏನೆಲ್ಲ ಬೆಳವಣಿಗೆಗಳು ನಡೀತಾ ಇದೆ, ಎಲ್ಲದರ ಬಗ್ಗೆ ಸಮಗ್ರವಾಗಿ ಅವ್ರ ಮುಂದೆ ಚರ್ಚೆಯನ್ನ ಮಾಡಬಹುದು. ಆದರೆ ಎಲ್ಲವೂ ಕೂಡ rahul gandhi ಅವರ ಭೇಟಿಯನ್ನ ಅವಲಂಬಿಸಿದೆ. ಆದರೆ ಇದು ಸೂಕ್ತವಾದಂಥ ಸಂದರ್ಭನ ಅನ್ನುವಂಥದ್ದು ಇಲ್ಲಿರುವಂಥ ಪ್ರಶ್ನೆ. ಯಾಕೆಂದ್ರೆ ರಾಜ್ಯದಲ್ಲೂ ಕೂಡ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳು ಎದುರಾಗ್ತಾ ಇದೆ, ಮತ್ತೊಂದು ಕಡೆ ಮನರೇಗಾ ಹೋರಾಟವನ್ನ ರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಕಾಂಗ್ರೆಸ್ ಎತ್ಕೊಳ್ತಾ ಇದೆ. ಹಾಗಾಗಿ ಈ ಕಡೆ ಬ್ಯುಸಿಯಾಗಿರುವಂತಹ ಸಂದರ್ಭದಲ್ಲಿ ಈ ಸಿ ಎಂ ಕುರ್ಚಿ ವಿಚಾರ ಇರ್ಬೋದು, ಸಂಪುಟ ಪುನಾರಚನೆ ವಿಚಾರದ ಬಗ್ಗೆ ಹೈಕಮಾಂಡ್ ಯಾವುದಾದ್ರೂ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುತ್ತಾ ಅನ್ನುವಂಥದ್ದು ಮುಂದೆ ಇರುವಂತಹ ಪ್ರಶ್ನೆ. ಹಾಗಾಗಿ rahul gandhi ಅವರ ಭೇಟಿಯ ನಂತರವೇ ಇದಕ್ಕೆಲ್ಲವೂ ಕೂಡ ಫುಲ್ ಸ್ಟಾಪ್ ಬೀಳುತ್ತೆ ನೀತಿ.
ಓಕೆ, thank you Shivu ತಮ್ಮೆಲ್ಲ ಡೀಟೇಲ್ಸ್ಗೆ.